ತಗೊಂಡದ್ದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು. ಅದು ಬಿಟ್ಟರೆ ಸ್ಪ್ರಿಂಗ್ ಸ್ಪ್ರಿಂಗ್ ಅವರದ್ದು ಸಸ್ಪೆನ್ಷನ್ ಬ್ಯಾಕಿಗೆ. ಅದು ಬಿಟ್ಟರೆ ಎಸಿಡಿದ್ದು ಏನು ವೀಲ್, ಅದಕ್ಕೆ ಕನ್ವರ್ಟ್ ಮಾಡಿದ್ದಾನೆ ನಾರ್ಮಲಿಂದ. ಇಲ್ಲಿ ಕೂಡ ಪೇಂಟಿಂಗ್ ಆಗಿದೆ. ಆ, ಅದು ಬಿಟ್ಟರೆ ಕಡ್ಡಿ ಏನುಂಟು ಅದು ಕೂಡ ಹೊಸತಾಕಿರುವಂಥದ್ದು. ಟೈರ್ ಹೊಸತು, ಅದರೊಳಗಿರುವ ಟ್ಯೂಬ್ ಕೂಡ ಹೊಸತು. ಇಷ್ಟು ಚೇಂಜ್ ಆಗಿದೆ. ಸೀಟ್ ಸೀಟ್ ಇದು ನಾರ್ಮಲ್ ಇತ್ತು. ಇದರಲ್ಲ ಇದರಲ್ಲಿ ಏನಂತ ಹೇಳಿದರೆ ಅದು ತುಂಬ ಬ್ಯಾಡ್ ಕಂಡೀಷನಲ್ಲಿ ಇತ್ತು. ಆ ಒಂದು ಕಾರಣದಿಂದ ಅದನ್ನೆಲ್ಲ ತೆಗೆದು ಅದಕ್ಕೆ ಬೇಕಾದಾಗೆ ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು, ನನಗೆ ಬೇಕಾದಾಗೆ ಕಟ್ ಮಾಡಿಕೊಂಡು ಮಾಡಿರುವಂಥದ್ದು. ಅದಕ್ಕೆ ಒಂದು ಸೀಟ್ ಕವರ್ ಕೂಡ ಹೊಸತಾಕಿರುವಂಥದ್ದು. ಆ, ಅದು ಬಿಟ್ಟರೆ ಕಿಕ್ಕರ್ ಆಯಿತು, ಅದೆಲ್ಲ ಆಯಿತು. ಫುಲ್ ಚೇಸ್ ಫುಲ್ ಪೈಂಟ್ ಆಗಿದೆ. Chase paint chase paint, tank paint ಮತ್ತು ಸ್ಟಿಕ್ಕರಿಂಗ್, ಇದು ಮೂರು ಹೊರಗಡೆ ಕೊಟ್ಟಿರುವಂಥ. ಅದು ಬಿಟ್ಟು ಇಂಜಿನ್ ಒಂದು ಫುಲ್ ಕೆಲಸ ಆಗಿದೆ. ಆ, ಅದು ಬಿಟ್ಟರೆ ಸ್ಟ್ಯಾಂಡ್ ಸ್ವಲ್ಪ ರೈಸ್ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಅದು ತುಂಬ ಶಾರ್ಟ್ ಆಗಿತ್ತು. ಆ ಒಂದು ಕಾರಣದಿಂದ ಅದನ್ನು ಚೇಂಜ್ ಮಾಡಿರುವಂಥದ್ದು. ಈ ಸೈಡ್ ಕೂಡ ಸಸ್ಪೆನ್ಷನ್ಸ್, ಎರಡು ಫುಟ್ ರೆಸ್ಟ್ ಎಲ್ಲ ಚೇಂಜ್. ಅದು ಬಿಟ್ಟರೆ ಇನ್ನೆಂತ ಚೇಂಜ್ ಆಗಿದೆ? ಹ್ಞೂ ಹಾಂ ಚೇಂಜ್ ಆಗಲಿಕ್ಕೆ ಇರುವಂಥದ್ದು ಏನಂತ ಹೇಳಿದರೆ ಒಂದು ಸೆಂಟರ್ ಸ್ಟ್ಯಾಂಡ್, ಸೆಂಟರ್ ಸ್ಟ್ಯಾಂಡ್ ಬಿಟ್ಟರೆ ಒಂದು ಏನು ಫ್ರಂಟ್ ಇದ್ದು ಡಿಸ್ಕ್ ಇದ್ದು, ಅದು ಬಿಟ್ಟರೆ ಸೈಲೆನ್ಸರ್, ಅದು ಬಿಟ್ಟರೆ ಇಲ್ಲಿ ಅಂಡರ್ ಬೆಲ್ಲಿ ಒಂದು ADD ಮಾಡಬೇಕಂತ ಇದ್ದೇನೆ ಅದು. ಮತ್ತು ಸಾಧ್ಯ ಆದರೆ ಈ ಗಾಡಿಯ ಲುಕ್ಕನ್ನು ಒಂದು ಫುಲ್ ಚೇಂಜ್ ಮಾಡಬೇಕಂತ ಇದ್ದೇನೆ. ಅಂದರೆ ಬ್ಯಾಕಿಗೆ ಸೀಟ್ ಏನುಂಟು ಅದನ್ನು ಫುಲ್ ಕಸ್ಟಮ್ ಆಗಿ ಮಾಡಿ ಬ್ಯಾಕಿದ್ದು ಫುಲ್ ಲುಕ್ಕೇ ಚೇಂಜ್ ಮಾಡಬೇಕಂತ ಒಂದು ಆಸೆ ಉಂಟು. ಗೊತ್ತಿಲ್ಲ ಆಗ್ತದ ಇಲ್ವಾ ಅಂತ. ಈಗ ಸದ್ಯಕ್ಕೆ ಈ ರೀತಿ ಕಾಣ್ತದೆ ಗಾಡಿ. ನಿಮಗೆ ನಾನು ಹಾಕ್ತೇನೆ ಈ ಗಾಡಿ ಫಸ್ಟಿಗೆ ಹೇಗಿತ್ತು ಅಂತ ಇನ್ನೊಂದು ವೀಡಿಯೋದಲ್ಲಿ, ಅಥವಾ ಇಲ್ಲಿಯ ಮೇಲ್ಗಡೆ ಒಂದು ಕ್ಲಿಪ್ ಹಾಕ್ತೇನೆ ಯಾವ ರೀತಿ ಈ ಗಾಡಿ ಇತ್ತಂತ. ಆ, ಈ ರೀತಿ ಕನ್ವರ್ಟ್ ಮಾಡಿದ್ದೇನೆ. ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಈ ಗಾಡಿ ಆ, ಯಾವುದೇ ಒಂದು ಮೆಕ್ಯಾನಿಕ್ ಇಲ್ಲದೆ ರೆಡಿಯಾಗಿರುವಂಥದ್ದು. ಅದೇ ನಾನೇ ಕಾಲೇಜ್ ಇಲ್ಲದ ಸಮಯದಲ್ಲಿ ಎಲ್ಲ ಆ, ಈ ಗಾಡಿಯನ್ನು ರಿಪೇರಿ ಮಾಡಿಕೊಂಡು ಈ ರೀತಿ ಮಾಡಿರುವಂಥದ್ದು. ಇನ್ಸ್ಟಾಗ್ರಾಮಲ್ಲಿ ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಈ ಒಂದು ಗಾಡಿಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ. ಆಲ್ಮೋಸ್ಟ್ ಎಲ್ಲ ಒಂದು ಎರಡು ಮೂರು video two point five millions, to one millions, two millions ಆ ರೀತಿ ಹೋಗಿದೆ ಕಾಣ್ತಾ ಇರ್ಬೋದು. ಆ, ಇಲ್ಲಿ ಒಂದು ಬ್ಲೇಸ್ ಅಂತ ಆ, ನನ್ನ ಇನ್ಸ್ಟಾಗ್ರಾಮ್ I D, ಅದರಲ್ಲಿ ಬ್ಲೇಸ್ ಒನ್ ಫಿಫ್ಟಿ ಫೈವ್ ಅಂತ ಹಾಕಿದ್ದೇನೆ. ಅದರ ಒಂದು ಲೋಗೋ ಹಾಕಿದ್ದೇನೆ. ಇಷ್ಟು ಈ ಗಾಡಿಯಲ್ಲಿ ಚೇಂಜ್ ಆಗಿರುವಂಥದ್ದು. ಆಲ್ಮೋಸ್ಟ್ ಎಲ್ಲವೂ ಎಲ್ಲವೂ ಚೇಂಜ್ ಆಗಿದೆ. ಆ, ಯಾವುದು ಕೂಡ ಹಳೇದಂತ ಇಲ್ಲ. ಒಂದು ಚೇಸ್, ಮತ್ತೊಂದು ಇಂಜಿನ್, ಮತ್ತೊಂದು ಫ್ರಂಟ್ ಸಸ್ಪೆನ್ಷನ್ಸ್, ಮೂರು ಬಿಟ್ಟರೆ ಇದರಲ್ಲಿ ಆಲ್ಮೋಸ್ಟ್ ಯಾವುದೂ ಇಲ್ಲ. ಟ್ಯಾಂಕ್ ಓಲ್ಡೇ, ಬಟ್ ಅದು ಫುಲ್ಲು ಕಸ್ಟಮ್ ಆಗಿ ಏನು ಬೇಕೋ ಆ ರೀತಿ ನಾನು ಮಾಡ್ಕೊಂಡದ್ದು, ಅಂದರೆ ಪೇಂಟಿಂಗ್. ಅದು ಬಿಟ್ಟರೆ ಸೀಟ್ ಅದು ಕೂಡ ಚೇಂಜ್ ಆಗಿದೆ. ಚೇಂಜ್ ಅದೇ, ಬಟ್ ಅದನ್ನು ಕಸ್ಟಮ್ ಆಗಿ ಮಾಡಿರುವಂಥದ್ದು.
ಇಷ್ಟು. ಇನ್ಯಾವುದಾದ್ರೂ ಬಾಕಿ ಉಳಿದಿದ್ದರೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೇನೆ. ಇನ್ನೊಂದು ಚೇಂಜ್ ಆಗಬೇಕು. ಇಲ್ಲಿ ಕಾಣ್ತಾ ಇರ್ಬೋದು ಕಾರ್ಬೋರೇಟರ್. ಕಾರ್ಬೋರೇಟರ್ ಏನುಂಟು ಇದು ಸ್ವಲ್ಪ ಖರಾಬಾಗಿದೆ, ಅಂದರೆ ಹಾಳಾಗಿದೆ. ಆ ಒಂದು ಕಾರಣದಿಂದ ಅಂದರೆ ಪೆಟ್ರೋಲ್ ಎಲ್ಲ ಲೀಕ್ ಆಗ್ತುಂಟು. ಅದಲ್ಲದೆ ನಂಗೆ ಇಪ್ಪತ್ತರಿಂದ ಮೂವತ್ತು ಇಷ್ಟು ಸ್ಪೀಡಲ್ಲಿ ಹೋಗಲಿಕ್ಕೆ ಆಗ್ತಿಲ್ಲ, ಅಂದರೆ ಸ್ವಲ್ಪ ಸ್ಪೀಡಲ್ಲೇ ಹೋಗಬೇಕಾಗ್ತದೆ. ಆ ಒಂದು ಕಾರಣದಿಂದ ಅಂದರೆ ಬಂದು ಬೀಳ್ತಾ ಉಂಟು ಗಾಡಿ. ಆ ಒಂದು ಕಾರಣದಿಂದ ಮೆಕ್ಯಾನಿಕ್ ಹತ್ರ ಕೇಳುವಾಗ ಇದು ಕಾರ್ಬೋರೇಟರ್ ಹಾಳಾಗಿದೆ, ಅದಕ್ಕೆ ಕಾರ್ಬೋರೇಟರ್ ಚೇಂಜ್ ಮಾಡಬೇಕಂತ ಹೇಳಿದ್ದಾರೆ. ಆ ಒಂದು ಕಾರಣದಿಂದ ಅದನ್ನು ಈಗ ಆದಷ್ಟು ಒಂದು ಎರಡು ಮೂರು ದಿನದಲ್ಲಿ ಚೇಂಜ್ ಮಾಡಬೇಕಂತ ಇದ್ದಾನೆ. ಅದಕ್ಕೆ ಆಲ್ಮೋಸ್ಟ್ ಒಂದು two and half two thousand five hundred ಆಗ್ತದೆ ಅಂತ ಹೇಳಿದ್ದಾರೆ. ಹಾಗೆ ಅದು ಬಿಟ್ಟರೆ ಈಗ ಮೀಟ್ರ್ ಒಂದು ವರ್ಕ್ ಆಗ್ತಿಲ್ಲ. ಇದು ಏನೋ ಆಗಿದೆ ಅಂತ ಗೊತ್ತಿಲ್ಲ, ಅವತ್ತಿಂದ ಅದು ವರ್ಕ್ ಆಗ್ತಿಲ್ಲ ಪೇಂಟಿಂಗ್ ಮಾಡಿದ ನಂತರ. ಹಾಗೆ ಬಟ್ ಪೇಂಟಿಂಗ್ ಕ್ವಾಲಿಟಿ ಚೆನ್ನಾಗುಂಟು, ಏನು ಪರವಾಗಿಲ್ಲ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ ಗಾಯ್ಸ್. ಬಾಯ್.